ಹೆಚ್ಡಿಕೋಟೆ ತಾಲೂಕಿನ ಪೀಪಲ್ ಟ್ರೀ ಸಂಸ್ಥೆ ಮತ್ತು ಗ್ರಾಮ ಪಂಚಾಯಿತಿಗಳ ಸಹಯೋಗದೊಂದಿಗೆ ಮಾದರಿ ಪಂಚಾಯಿತಿಗಳ ಅಧ್ಯಯನ ಪ್ರವಾಸವನ್ನು ಏರ್ಪಡಿಸಲಾಗಿತ್ತು. ಕರ್ನಾಟಕದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಮೆಚ್ಚುಗೆಗೆ ಪಾತ್ರವಾಗಿರುವ ಯಲಹಂಕ ತಾಲೂಕಿನ ಅರಕೆರೆ ಗ್ರಾಮ ಪಂಚಾಯಿತಿಗೆ ಹೆಚ್ಡಿಕೋಟೆ ಭಾಗಗಳಿಂದ ಹನ್ನೆರಡು ಗ್ರಾಮ ಪಂಚಾಯಿತಿಗಳ ಜನಪ್ರತಿನಿಧಿಗಳು, ಪಂಚಾಯಿತಿಯ ಕಾರ್ಯದರ್ಶಿಗಳು ಮತ್ತು ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರುಗಳು, ಲೆಕ್ಕ ಪರಿಶೋಧಕರು ಭೇಟಿ ನೀಡಿ ಮಾದರಿಯ ಭೇಟಿ ನೀಡುವುದರೊಂದಿಗೆ ಅಳವಡಿಸಿಕೊಂಡಿರುವ ಕೆರೆಗಳ ನಿರ್ಮಾಣ, ಘನತ್ಯಾಜ್ಯ ನಿರ್ವಹಣೆ, ಘನತ್ಯಾಜ್ಯಗಳಿಂದ ಗೊಬ್ಬರ ತಯಾರಿಕೆ, ಕೆರೆಗಳು ಮತ್ತು ಸರ್ಕಾರಿ ಜಾಗಗಳಲ್ಲಿ ಶಾಲಾ ಮಕ್ಕಳಿಂದ ನರ್ಸರಿ ನಿರ್ಮಿಸಿ ಗಿಡಗಳನ್ನು ಹಾಕಿಸಿರುವುದು ಮತ್ತು ಅವುಗಳ ನಿರ್ವಹಣೆ ಜವಾಬ್ದಾರಿಯನ್ನು ಪಂಚಾಯಿತಿಯ ತಂಡವು ಸಮುದಾಯದ ಬೆಂಬಲದೊಂದಿಗೆ ನಿರ್ವಹಣೆ ಮಾಡುತ್ತಿದೆ. ಕೃಷಿ ತ್ಯಾಜ್ಯಗಳಿಂದ ಎರೆಹುಳು ಗೊಬ್ಬರ ತಯಾರಿಕೆ ಘಟಕ ಜೊತೆಗೆ ತಮ್ಮ ಗ್ರಾಮಗಳಲ್ಲೂ ಸಮುದಾಯದ ಸಹಭಾಗಿತ್ವದೊಂದಿಗೆ ಅಭಿವೃದ್ಧಿಪಡಿಸಿದ್ದೇವೆ ಎಂದು ಅರಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ತಿಮ್ಮೇಗೌಡರು ತಿಳಿಸಿದರು. ಪ್ರವಾಸ ತಂಡದೊಂದಿಗೆ ಸಂಸ್ಥೆಯ ಮುಖಂಡರಾದ ಜವರೇಗೌಡ, ಚನ್ನಕೇಶವ, ಸುರೇಶ್ ಮತ್ತು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಗ್ರಾಮ ಪಂಚಾಯಿತಿಯ ಸದಸ್ಯರು ಭಾಗವಹಿಸಿದ್ದರು.
ಒಂದು ರೂಪಾಯಿ ಡಿಫ್ರೆನ್ಸ್ ಯಾಕಂದ್ರೆ ಟ್ರಾನ್ಸ್ಪೋರ್ಟ್
ಹೌದು, ಬೆಂಗಳೂರು ಹತ್ರ ಇರೋದ್ರಿಂದ ಸೊ ಹಂಗಾಗಿ ಸ್ವಲ್ಪ ಜಾಸ್ತಿ ಕೊಡ್ತೀವಿ.
ಇಲ್ಲಿ ಬೆಂಗಳೂರು ಹತ್ರ ಇದೆ, ಸ್ವಲ್ಪ ಜಾಸ್ತಿ ಆಗುತ್ತೆ.
ನಮ್ಮಲ್ಲಿ ಆಗದೆ ಇದ್ದಂತ ವಸ್ತು ಅಂದ್ರೆ ನಾವು ತಲೆ ಬಿಟ್ಟು ಬಂದವ್ರಿಗೆಲ್ಲ ಏನಂದ್ರೆ ನಮ್ಮವರು ಟಾಬ್ಲೆಟ್ ದರ ಅಂತಂದ್ರೆ ಜಾಸ್ತಿ ಮಾಡ್ತಾರೆ. ಆ ಫಾರ್ಮಸಿ ಕಮಿಷನ್ಗೋಸ್ಕರ ತಗೊಂಡ್ಬರ್ತಾರೆ. ಒಂದು ಹತ್ತು ದಿನ ತಗೊಬೇಕು ಬಿಡ್ದಂಗೆ. ನಮ್ಮವ್ರು ಏನ್ ಮಾಡ್ತಾರೆ, ಮೂರು ಎರಡು ದಿನಕ್ಕೆ ಮೇಲಾಕೊಂಡ್ಬಿಡ್ತಾರೆ. ಆ ದರ ಏಳು ದಿನ ಯಾರೋ ಸುಮ್ಮನೆ ನಾನು ಮೇಲಾಕಂತ ಅದನ್ನೇನ್ ಮಾಡ್ತಾರೆ, ವೇಸ್ಟ್ ಮಾಡ್ತಾರೆ. ಈ ಟೇಬಲ್ ಮಾತ್ರ ನಾವು ಎರಡು ದಿನದ ತಗೊಂಡ್ರೆ ಏನಾಗ್ತದೆ, ರೇಟ್ ತಗೊಂಡ್ಬರ್ತಾರೆ. ವೇಸ್ಟ್ ಮಾಡೋಕೆ ನಮ್ಮ ಮೇಲೆ ನಾವು ವೇಸ್ಟ್ ಮಾಡೋದು ಸಾಯ್ತಾನೆ ರೇಟ್. ತುಂಬಾ ಕಷ್ಟ. ಇದು ಬೆಂಕಿ ಬಿಡಲ್ಲ, ಕೊಳೆಯಲ್ಲ. ಇದು. ಬಂದು ಯಾರು
<laughs>
ತಂದು ಹಾಕಿದ್ವಿ. ಸ್ವಲ್ಪ ದಿವಸಕ್ಕೆ ಒಂದು ವರ್ಷ.
ಹೊಡಿಲಿ ಅವನ್ನ ಹೇಳ್ತೀಯ.
ಮೂವತ್ತು ರೂಪಾಯಿ.
ಎಲ್ಲ ಜನ ಫೋಟೋ ಹೊಡಿಲಿ.
ಬನ್ನಿ ಬನ್ನಿ, ಎಲ್ಲ ಬನ್ನಿ. ಎಲ್ಲ ಫೋಟೋ ತಗೊಂಬೋದು, ಆಮೇಲೆ ಏನ್ ಬೇಕು ಮಾತಾಡ್ಕೊಳ್ಳಿ, ಬನ್ನಿ. ಸ್ಕೂಲ್ ಮಕ್ಕಳು ಇದಾವೆ, ಹದಿಮೂರು ಸ್ಕೂಲ್ ಇದಾವೆ ಗೌರ್ಮೆಂಟ್ ಸ್ಕೂಲು. ಅವರೆಲ್ಲ ಮಕ್ಳಿಗೆ ಇನ್ವೈಟ್ ಮಾಡ್ತೀವಿ ನಾವು, ಪ್ರತಿ ವರ್ಷ ಇನ್ವೈಟ್ ಮಾಡ್ತೀವಿ. ಅವ್ರಿಗೆ ಬಂದ ತಕ್ಷಣ ಇದನ್ನ ತೋರಿಸ್ತೀವಿ. ಇದನ್ನ ತೋರಿಸಿ ಆಮೇಲೆ ಕಸ ವಿಂಗಡಣೆ ಘಟಕಕ್ಕೆ ಕರ್ಕೊಂಡು ಹೋಗ್ತೀವಿ.
ಅಣ್ಣ, ಇಲ್ಲಿ ಕೇಳಿಸ್ಕೊಳ್ಳಿ ಪ್ಲೀಸ್.
ಆಮೇಲೆ ಯಾಕೆ ಇದನ್ನ ಮಾಡಿದೀವಿ ಅಂತಂದ್ರೆ, ಮಕ್ಕಳಿಂದ ತಂದೆ ತಾಯಿಗೆ ಸಲಹೆ ಕೊಡ್ಲಿಕ್ಕೋಸ್ಕರ.
ಫಸ್ಟ್ ಕೇಳಿಸ್ಕೊಳ್ಳಿ.
ಅಂದ್ರೆ ಒಣಕಸ ಹಸಿ ಕಸ ಯಾಕೆ ಬೇರ್ಪಡಿಸ್ಕೊಡ್ಬೇಕು ಅಂತೇಳಿ ನಾವ್ ಹೇಳಿದ್ರೆ ಅವ್ರಿಗೆ ಮನ ಮಂದಟ್ಟಾಗಲ್ಲ, ಮಕ್ಕಳ ಕೈ ಕೇಳಿದ್ರೆ ಅನುಭವ ಆಗುತ್ತೆ ಅಂತೇಳಿ ಅನ್ನೋದಕ್ಕೋಸ್ಕರ ಈ ನಾವು ಪಾರ್ಕ್ ಅನ್ನ ರೈತರ ನೆನಪಿಗೋಸ್ಕರ ಎತ್ತು ಗಾಡಿ ರೈತರನ್ನ ಮಾಡಿರ್ತಕ್ಕಂಥದ್ದು, ಯೋಧ ಯೋಧರಿಗೋಸ್ಕರ ಸೈನಿಕರು ಮಾಡಿರ್ತಕ್ಕಂಥದ್ದು, ಸ್ಲೀಪರ್ಸು ಕ್ಲೀನ್ನೆಸ್ ಮಾಡೋರಿಗೆ ಅವರು ಒಬ್ರು ಲೇಡಿ ಒಬ್ರು ಜೆಂಟ್ಸ್ ಮಾಡಿರ್ತಕ್ಕಂಥದ್ದು, ಫೌಂಟೇನ್ ಮಾಡಿರ್ತಕ್ಕಂಥದ್ದು.
ಗೌರವ ಸಲ್ಲಿಸೋದು.
ಸೊ ಒಟ್ಟಾರೆ ನೋಡಿ
ಐಚಣ ಬನ್ನಿ ಸರ್, ಬೇರೆ ಎಲ್ಲಾರು ಹೋಗ್ಬೇಕಾ ಸರ್?